ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಗರಗ್ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂರ್ತಿ ನೆಲಸಮಗೊಳಿಸಿ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸುವ ಅಧಿಕಾರಿಗಳ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು ಇಂದು ಧಾರವಾಡ ನಗರ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಕರ್ನಾಟಕ ವಡ್ಡರ್ ಭೂವಿ ಸಮಾಜದ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಕಾರಣ, ಮಾನ್ಯವರು ಈ ಮಾನವೀಯತೆಯ ಕೃತ್ಯವನ್ನು ಎಸಗಿದ ಎಲ್ಲ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಲಾಯಿತು. ಸಮತಾ ಸೇನಾ ರಾಜ್ಯ ಅಧ್ಯಕ್ಷರಾದ ಗುರುರಾಜ್ ಉಳಿಕಾಶಿ, ದಿವಾನ್ ಬಳ್ಳಾರಿ, ಕೃಷ್ಣ ಗುಮ್ಗೋಳ್, ಅಜ್ಜು ಪಠಾನ್, ನಿಸಾರ್ ಜಮಖಂಡಿ, ಸಮೀರ್ ಬಳ್ಳಾರಿ, ಅಶ್ಫಾಕ್ ಬೇಪಾರಿ, ಸರ್ಫರಾಜ್ ಗೋಕಾಕ್, ವೆಂಕಟೇಶ್ ಮೇಸ್ತ್ರಿ, ನಾರಾಯಣ್ ಮಾದರ್ ಇನ್ನಿತರರು ಉಪಸ್ಥಿತರಿದ್ದರು.
ದಲಿತ ವಿರೋಧಿಗಳಿಗೆ, ದಲಿತ ವಿರೋಧಿಗಳಿಗೆ, ಜಾತಿವಾದಿಗಳಿಗೆ, ಜಾತಿವಾದಿಗಳಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಅಂಬೇಡ್ಕರ್ ಪ್ರತಿಮೆಗೆ ಅವಮಾನ ಮಾಡಿದ ಗರಗ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಆವಾಜ್ ಆವಾಜ್! ಅಯ್ಯಯ್ಯೋ ಅಯ್ಯಯ್ಯೋ.
ಜಾಗ ಆಗಿರ್ಬೋದು, ಮತ್ತೊಂದು ಕಡೆ ಮಹಾನಗರ ಪಾಲಿಕೆ ಜಾಗ ಆಗಿರ್ಬೋದು, ಇಲ್ಲ ಜಿಲ್ಲಾಡಳಿತದ ರೆವಿನ್ಯೂ ಲ್ಯಾಂಡ್ ಆಗಿರ್ಬೋದು, ಫಾರೆಸ್ಟ್ ಏನೋ ಇರ್ತದ. ಬಟ್ ಈಗ ಅಂತಲ್ಲೇ ದಲಿತರಿಗೆ ಮೀಸಲಿಟ್ಟಂತ ಜಾಗ ಅಂತ ಗೊತ್ತಾದ ಮೇಲೆ ಅವ್ರೇನ್ ಮಾಡ್ತಾರೆ, ಅಲ್ಲಿ ಇರುವಂತ ಸ್ಥಳೀಯ ಸಮಾಜದವರು ಅಂಬೇಡ್ಕರ್ ಪ್ರತಿಮೆನ ಇಟ್ಟರು. ಅಂಬೇಡ್ಕರ್ ಪ್ರತಿಮೆ ಇಟ್ಟ ಮೇಲೆ ರಾಜ್ಯದಲ್ಲಿ ಅಹಿಂದ ಸರ್ಕಾರ ಐತಿ ಅಂತ ನಾವೆಲ್ಲ ತಿಳ್ಕೊಂಡಿದ್ದೇವೆ. ಮತ್ತು ಧಾರವಾಡ ಜಿಲ್ಲೆ ಆಗಿರ್ಬೋದು, ರಾಜ್ಯದ ಯಾವುದೇ ಭಾಗದಲ್ಲಾಗಿರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರ ಬಂತು ಅಂತಂದ್ರೆ ಭುಗಿಲೇಳುವಂತ ಪ್ರಥಮ ಹೋರಾಟ ಧಾರವಾಡ ಜಿಲ್ಲೆಯಿಂದನೇ ಆರಂಭ ಆಗ್ತದೆ. ಅಂತಹದ್ದಕ್ಕೆ ಸಾಕಷ್ಟು ಉದಾಹರಣೆಗಳು ಈಗಾಗಲೇ ಧಾರವಾಡ ಜಿಲ್ಲೆಯಲ್ಲಿ ಇದಾವೆ.
ಕಳೆದ ಸುಮಾರು ದಿನಗಳಿಂದ, ಅಂದ್ರೆ ಸಾಕಷ್ಟು ವರ್ಷಗಳಿಂದ ಏನು ಪಾಳು ಬಿದ್ದಂತ ಒಂದು ಜಾಗೆ ಗರಗ್ ಗ್ರಾಮದಲ್ಲಿತ್ತು, ವಡ್ಡರ್ ಕಾಲನಿ, ಏನು ನಾವು ಬೋವಿ ಸಮಾಜ ಅಂತ ಕರಿತೇವೆ ಆಧುನಿಕವಾಗಿ. ಅದು ಶೋಷಿತ ಪರಿಶಿಷ್ಟ ಜಾತಿಯ ಎಸ್ ಸಿ ಸಮುದಾಯಕ್ಕೆ ಸೇರಿದಂತ ಸಮುದಾಯ. ಆ ಸಮುದಾಯದ ಬಡಾವಣೆಯ ಆ ಸಮುದಾಯದ ಕೇರಿಯ ಸಮೀಪ ಇರುವಂತ ಕುಲ್ಲಾ ಜಾಗೆ ಸುಮಾರು ಹತ್ತೊಂಬತ್ತು ಗುಂಟೆ ಇದೆ ಅಂತಂದು ಹೇಳಿ ಏನ್ ಹೇಳ್ತೇವೆ, ಆ ಹತ್ತೊಂಬತ್ತು ಗುಂಟೆ ಜಾಗೆ ಇರುವಂತ ಜಾಗೆಯಲ್ಲಿ ಏನು ಕೊಳಕು ನಾರ್ತಾ ಇರುವಂತದ್ದು, ಹಂದಿ ನಾಯಿ ವಾಸ ಮಾಡ್ತಾ ಇರುವಂತದ್ದು, ಹಿಂಗೇನು ಹೊಲಸು ಗಲೀಜು ವಾತಾವರಣ ಇತ್ತು, ಅದನ್ನೆಲ್ಲ ಅಲ್ಲಿನ ವಡ್ರ ಏನು ಬೋವಿ ಸಮಾಜದ ಜನ ಎಲ್ಲಾ ಸೇರಿ ತಾವೇ ಖುದ್ದಾಗಿ ಸ್ವಚ್ಛ ಮಾಡ್ಕೊಂಡು ಆ ಜಾಗೆಯ ಬಗ್ಗೆ ಪರಿಶೀಲನೆ ಮಾಡಿದಾಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆನೆ ಅದು ಕಲ್ಯಾಣಕ್ಕಾಗಿ ಮೀಸಲಿಟ್ಟಂತ ಜಾಗ ಅನ್ನುವಂತ ದಾಖಲೆಗಳನ್ನ ಸಿಕ್ಕಾಗ ಅಲ್ಲಿ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಸ್ಥಾಪನೆ ಮಾಡ್ತಾರೆ.
ಯಾರೇ ಏನು ಮಾಡಲಿಕ್ಕೆ ಆಗಲ್ಲ, ನನಗೆ ಬಹಳ ಜನರ ಪರಿಚಯವಿದೆ, ಏನು ಮಾಡುತ್ತಾರೆ ಮಾಡ್ಕೋ ಹೋಗು ಎಂದು ಇಮಾಮ್ ಸಾಬ್ ತಡ್ಕೋಡ್ ಅವರ ಮಕ್ಕಳಿಗೆ ಹೇಳಿದ್ದಾರೆಂದು ಆರೋಪಿಸಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೊಲೀಸ್ ಆಯುಕ್ತರಾದ ಎನ್ ಶಶಿಕುಮಾರ್ ಅವರು ನೊಂದವರಿಗೆ ಬಡವರಿಗೆ ಸಹಾಯ ಮಾಡುತ್ತಾರೆ, ಇಂಥ ಕ್ರಿಮಿನಲ್ಗಳನ್ನು ಏನು ಮಾಡುತ್ತಾರೆಂದು ಕಾದು ನೋಡೋಣ ಬನ್ನಿ.
ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ದೇ ತಡ ಗ್ರಾಮ ಪಂಚಾಯತಿಯವರು, ತಹಶೀಲ್ದಾರರು, ಎ ಅವರು, ಜಿಲ್ಲಾ ಪಂಚಾಯತಿ ಸಿ ಒ ಅವರು ಯಾವುದನ್ನು ಗಮನಿಸದೆ ಪೊಲೀಸ್ ಬಲ ಪ್ರಯೋಗವನ್ನ ಮಾಡೋದ್ರ ಮೂಲಕ ಆ ತಾಲೂಕು ಏನು ಗ್ರಾಮ ಪಂಚಾಯತಿಯ ಮುಖಂಡರೆಲ್ಲ ಸೇರ್ಕೊಂಡ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ರಾತ್ರೋರಾತ್ರಿ ತೆರವುಗೊಳಿಸುವಂತದ್ದನ್ನ ಮಾಡಿದ್ದು ಸಂವಿಧಾನಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮತ್ತು ಆ ಕುಲದ ನಮಗೆಲ್ಲರಿಗೂ ಮಾಡದಂತ ಅಪಮಾನ ಅನ್ನುವಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ ಬಯಸ್ತೇವೆ. ನಾವು ಇವತ್ತು ಸಾಂಕೇತಿಕವಾಗಿ ಈ ವಿಷಯ ಗೊತ್ತಾದ ತಕ್ಷಣ ಇವತ್ತು ನಾವು ನೇರವಾಗಿ ಜಿಲ್ಲಾಧಿಕಾರಿ ಮತ್ತು ಸಿಇಒ ಅವರನ್ನ ಭೇಟಿ ಮಾಡೋಣ ಮತ್ತು ಅವರಿಗೆ ನಾವು ಪ್ರಥಮವಾಗಿ ಮನವಿಯನ್ನ ಅರ್ಪಿಸೋಣ. ಅದರ ನಂತರ ಮೂರು ದಿನಗಳ ಕಾಲದ ಗಡುವನ್ನ ಕೊಡೋದ್ರ ಮೂಲಕ ಯಾರ್ಯಾರು ಈ ಒಂದು ಪ್ರತಿಮೆಯನ್ನ ತೆರವುಗೊಳಿಸೋಕೆ ತಹಶೀಲ್ದಾರ್ ಹಿಡ್ಕೊಂಡು, ಧಾರವಾಡ ತಹಶೀಲ್ದಾರ್ ಹಿಡ್ಕೊಂಡು, ಎ ಒ ಹಿಡ್ಕೊಂಡು ಮತ್ತು ಪಿ ಡಿ ಒ ಹಿಡ್ಕೊಂಡು ಗ್ರಾಮ ಪಂಚಾಯತಿ ಅವ್ರು ಯಾರು ಅದಾರ ಎಲ್ಲರ ಮೇಲೂ ಎಫ್ ಐ ಆರ್ ದಾಖಲು ಮಾಡಬೇಕು. ತತ್ಕ್ಷಣ ಸಂಬಂಧಪಟ್ಟಂತ ಅಧಿಕಾರಿಗಳು ಅದರೊಳಗೆ ಶಾಮೀಲಾಗಿದ್ರೆ ಪೊಲೀಸರ ಬಲ ಪ್ರಯೋಗಕ್ಕೆ ಕಾರಣೀಭೂತರಾದಂತ ಎಲ್ಲ ಅಧಿಕಾರಿಗಳನ್ನ ಸಹಿತ ಅವರ ಸೇವೆಯಿಂದ ಸಸ್ಪೆಂಡ್ ಮಾಡಬೇಕು ಮತ್ತು ತತ್ಕ್ಷಣ ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಮರುಸ್ಥಾಪನೆ ಮಾಡಬೇಕು ಅನ್ನುವಂತ ಆಗ್ರಹವನ್ನ ಮಾಡಿ ಇವತ್ತು ನಾವು ಸಾಂಕೇತಿಕ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಿಇಒ ಅವರಿಗೆ ಮನವಿಯನ್ನ ಕೊಡ್ತಾ ಇದ್ದೇವೆ. ಈ ಹೋರಾಟವನ್ನ ತೀವ್ರಗೊಳಿಸೋದು ಅಥವಾ ಈ ಹೋರಾಟವನ್ನ ಇಲ್ಲಿಗೆ ಮೊಟಕುಗೊಳಿಸುವಂತದ್ದು ಇವತ್ತು ಇರೋದು ಜಿಲ್ಲಾಧಿಕಾರಿ ಮತ್ತು ಸಿಇಒ ಅವರ ಕೈಯಲ್ಲಿದೆ. ಅವರು ತತ್ಕ್ಷಣ ಪ್ರತಿಮೆಯನ್ನ ಮರುಸ್ಥಾಪನೆ ಮಾಡಿದ್ರೆ ನಾವು ಯಾವುದೇ ಮುಂದಿನ ಹೋರಾಟಕ್ಕೆ ಹೋಗೋದಿಲ್ಲ. ಉಳಿದಂತ ವಿಷಯ ಕೂತ್ ಮಾತಾಡ್ಕೊಳ್ಳುವಂತದ್ದನ್ನ ಅವ್ರು ಸಭೆ ಮಾಡಿ ತೀರ್ಮಾನ ಕೈಗೊಳ್ಳಿ. ಅವರು ಪ್ರತಿಮೆಯನ್ನ ಮರಳಿಯಲ್ಲಿ ಸ್ಥಾಪನೆ ಮಾಡೋಕೆ ಮುಂದಾಗದೆ ಹೋದ್ರೆ ಯಾವ್ಯಾವ ಪೊಲೀಸ್ ಅಧಿಕಾರಿಗಳು ಇದರೊಳಗ ಬಲ ಪ್ರಯೋಗ ಮಾಡೋಕೆ, ದಬ್ಬಾಳಿಕೆ ಮಾಡೋಕೆ, ಪ್ರತಿಮೆ ತೆರವಿಗೆ ಕಾರಣೀಭೂತರಾಗಿದ್ದಾರೆ, ಅವ್ರು ಎಲ್ಲರ ವಿರುದ್ಧ ಧಾರವಾಡ ಜಿಲ್ಲೆ ಬಂದ್ಗೂ ಸಹಿತ ನಾವು ಹಿಂದೆ ಮುಂದೆ ನೋಡೋದಿಲ್ಲ, ನಾವು ತೀವ್ರವಾದಂತ ಹೋರಾಟಕ್ಕೆ ಮುಂದಾಗ್ತೀವಿ ಅನ್ನುವಂಥದ್ದನ್ನ ಈ ಮೂಲಕ ನಾ ಎಚ್ಚರಿಕೆ ಕೊಡ ಬಯಸ್ತೇನೆ. ಅದಕ್ಕೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿಇಒ ಅವರು ತತ್ಕ್ಷಣ ಕಾರ್ಯಪ್ರವೃತ್ತರಾಗಬೇಕು. ಆ ಪ್ರತಿಮೆ ಎಲ್ಲದ ಹುಡುಕಿ ತಂದ್ಬಿಟ್ಟು ಎಲ್ಲಿ ಸ್ಥಾಪನೆ ಮಾಡಿತ್ತು ಅಲ್ಲಿ ಮರಳಿ ಸ್ಥಾಪನೆ ಮಾಡುವಂತದ್ರ ಮೂಲಕ ಶಾಂತಿ ಸೌಹಾರ್ದತೆಯನ್ನ ಮತ್ತು ಜಾತ್ಯತೀತ ಮನೋಭಾವನೆಯನ್ನ, ಸಂವಿಧಾನಬದ್ಧವಾದಂತ ಏನು ಗೌರವವನ್ನ ಕಾಪಾಡ್ಕೊಳ್ಳುವಂತದಕ್ಕೆ ಮುಂದಾಗಬೇಕು. ಇಲ್ಲದೆ ಹೋದ್ರೆ ಉಗ್ರವಾದಂತ ಪ್ರತಿಭಟನೆಯನ್ನ ಜಿಲ್ಲೆಯಲ್ಲಿ ಆಗುವಂತ ಏನು ಮುಂದಿನ ಆ, ನಡೆಗಳಿರ್ತವೆ, ಆ ಅನಾಹುತಗಳಿರ್ತವೆ, ಅದಕ್ಕೆ ಜಿಲ್ಲಾಡಳಿತ ಹೊಣೆ ಆಗ್ತದ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾವು ಸ್ಪಷ್ಟವಾಗಿ ಹೇಳ ಬಯಸ್ತೇವೆ.
ಸರಿ, ಮೊನ್ನೆ ಯತ್ನಾಳವರು ಆ ದಸರಾ ಉತ್ಸವಕ್ಕೋಸ್ಕರ ಮುಸ್ಲಿಂ ಮಹಿಳೆ ಆಗಲಿ ಅಥವಾ ದಲಿತ ಮಹಿಳೆಗೂ ಸಹಿತ ಈ ಅವಕಾಶ ನೀಡಬಾರ್ದು ಅಂತ ಹೇಳಿ ಮಾತನಾಡಿದ್ರು ಸರ್.
ಓಕೆ. ಯತ್ನಾಳ್ಗೆ ನಿಜವಾಗ್ಲೂ ಮಾನ ಮರ್ಯಾದೆ ಇಲ್ರಿ ಅವನ್ಗ. ಅವನಿಗ ಬಹುಶಃ ಅವನ ಇಂತಹ ಕುತಂತ್ರ ಜಾತಿವಾದಿ ಬುದ್ಧಿಗೆ ಅವ್ರ ಪಕ್ಷ ಹೊರಗೆ ಹಾಕಿತ್ತೋ ಏನ, ಆ ಪಕ್ಷದೊಳಗಿರುವಂತ ವಿಚಾರ ಅವ ಬಂದು ಹೊರಗೆ ಹೇಳತ್ತಾನೋ ನಮಗ್ ಗೊತ್ತಿಲ್ಲ. ಆದ್ರೆ ಅವನಿಗೊಂದು ಸಂವಿಧಾನಬದ್ಧವಾದಂತ ದೇಶ ಇವತ್ತು ವಿಶ್ವದೊಳಗೆ ಯಾವ್ದಾದ್ರೂ ಅಗದಿ ಕಟಿಬದ್ಧವಾಗಿ ನಡೆಯತ್ತೈತಿ, ಶಿಸ್ತುಬದ್ಧವಾಗಿ ನಡೆಯತ್ತೈತಿ ಅಂತಂದ್ರ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದಂತ ಭಾರತದ ಸಂವಿಧಾನವನ್ನ ಹೊಂದಿರುವಂತ ಒಂದು ಪವಿತ್ರ ಭಾರತ ದೇಶ ಅನ್ನುವಂಥದ್ದನ್ನ ಅವನು ಗಮನಿಸಬೇಕಾಗ್ತದ. ಇವತ್ತು ಸರ್ವೋಚ್ಚ ನ್ಯಾಯಾಲಯ, ಸ್ಥಳೀಯ ನಮ್ಮ ರಾಜ್ಯದ ಹೈಕೋರ್ಟ್ ಸಹಿತ ಅತ್ಯುತ್ತಮವಾದಂತ ತೀರ್ಪನ್ನ ಕೊಟ್ಟಿದೆ. ಇವತ್ತು ಬಾನು ಮುಸ್ತಾಕ್ ಅವರ ಏನು ಒಂದು ದಸರಾ ಉದ್ಘಾಟನೆ ಇದೆ, ರಾಜ್ಯ ಸರ್ಕಾರದ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತದ್ದು. ಅದನ್ನ ನಾವು ಏನು ಮಾಡಕ್ಕಾಗೋದಿಲ್ಲ, ಅದು ರಾಜ್ಯ ಸರ್ಕಾರದ ತೀರ್ಮಾನ, ಅದನ್ನ ಸ್ವಾಗತಿಸಲೇಬೇಕಾಗ್ತದ ಅನ್ನುವಂತ ಮಾತನ್ನ ಹೇಳಿದ. ಮತ್ತು ಘನ ಸರ್ವೋಚ್ಚ ನ್ಯಾಯಾಲಯ ಸಹಿತ ಬಾನು ಮುಸ್ತಾಕ್ ವಿಷಯದೊಳಗೆ ಇವರ ಅರ್ಜಿನ ತಿರಸ್ಕಾರ ಮಾಡ್ಯದ. ಇದು ನಾವು ದೇಶದ ಸಂವಿಧಾನಕ್ಕೆ ಇವತ್ತು ಕಾನೂನಿಗೆ ನಾವು ನಂಬಿದ್ರೆ ಏನು ನಮ್ಗೆ ನ್ಯಾಯ ಸಿಗ್ಬೋದು ಅನ್ನುವಂಥದ್ದಕ್ಕೆ ಒಂದು ತೀರ್ಪು. ಆದ್ರೆ ಇದನ್ನೆಲ್ಲ ಮರೆಮಾಚಿ, ಇದನ್ನೆಲ್ಲ ಒಂದು ಬದಿಗಿಟ್ಟು ಕೇವಲ ಹಿಂದುತ್ವದ ಮೇಲಿನ ದೇಶ ನಡೆಯತ್ತದ ಅಥವಾ ಯತ್ನಾಳ್ ಅವ್ರ ಅಪ್ಪನ್ಲಿಂತ್ರನ ದೇಶ ನಡೆಯತ್ತದ ಅನ್ನುವಂತ ಮಾದರಿ ಒಳಗ ಅವನು ಹೇಳಿಕೆ ಕೊಡ್ತಾನ. ಒಬ್ಬ ಸಾಮಾನ್ಯ ದಲಿತ ಮಹಿಳೆಗೇನು ಸಹಿತ ಅಲ್ಲಿ ಪೂಜೆಗೆ ಅಥವಾ ಹೂ ಮುಡ್ಸಕ್ ಅವಕಾಶ ಇಲ್ಲ ಅನ್ನುವಂತ ಮಾತನ್ನ ಹೇಳೋದ್ರ ಮೂಲಕ ದೇಶದೊಳಗಿರುವಂತ ಸಂಪೂರ್ಣ ದಲಿತ ಸಮುದಾಯವನ್ನ ಅವತ ಅಪಮಾನ ಮಾಡಿದಾನೆ ಅನ್ನುವಂತ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದ. ಈ ಸಂಬಂಧಪಟ್ಟಂತೆ ಈಗಾಗಲೇ ಹುಬ್ಬಳ್ಳಿ ಉಪನಗರ ಠಾಣೆ ಒಳಗೂ ಸಹಿತ ನಾವು ದೂರನ್ನ ಕೊಟ್ಟಿದ್ದೇವೆ. ಬಹುಶಃ ಎಂಬತ್ತು ಎಂಬತ್ತಕ್ಕೂ ಅಧಿಕ ಪ್ರಕರಣಗಳು ಇವತ್ತು ಯತ್ನಾಳ್ ಮೇಲೆ ಇದಾವೆ. ಮತ್ತ ಯತ್ನಾಳ್ ಮೇಲೆ ಯಾರು, ಯತ್ನಾಳ್ ಮಾತಾಡಿದ ಮೇಲೆ ಯಾರು ಆತನನ್ನ ವಿರೋಧ ಮಾಡುವಂತದ್ದು ಮಾಡ್ತಾರೆ, ಅವ್ರಿಗೂ ಸಹಿತ ಬೆದರಿಸಿ ಬೆದರಿಸುವಂತ ಅಥವಾ ಅವರಿಗೆ ಭಯಪಡಿಸುವಂತ ಒಂದು ವಾತಾವರಣ ಸಹಿತ ಇವತ್ತು ಹಲವು ಆ ಹಿಂದೂ ಆ, ಮುಖಂಡರ ಹೆಸರಿನೊಳಗ್ ಮಾಡತ್ತಾರ. ಅವ್ರ ಹಿಂದೂಗಳಲ್ಲ, ನಿಜವಾಗ್ಲು ಹಿಂದೂ ಮುಖಂಡರ ಹೆಸರಿನೊಳಗ್ ಮಾಡತ್ತಾರ. ಹಿಂದೂ ಧರ್ಮ ಅಂತಂದ್ರ ನಾವು ಸಹಿತ ಎಲ್ರು ಇಲ್ಲಿ ಇರುವಂತವ್ರು ಸೇರಿದಂತವ್ರು ದಲಿತರು, ಅಲ್ಪಸಂಖ್ಯಾತರು ಮತ್ತು ಈ ದೇಶದೊಳಗೆ ಇರುವಂತವ್ರೆಲ್ಲ ಹಿಂದೂಗಳೇ. ನಾವು ಹಿಂದುತ್ವ, ಹಿಂದೂ ಆ, ನಡೆಯನ್ನ ಯಾರು ವಿರೋಧ ಮಾಡೋದಿಲ್ಲ. ಆದ್ರೆ ನಾವ್ ಇವತ್ತು ಗಮನಿಸಬೇಕಾಗಿರುವಂತ ವಿಷಯ ಏನಿದಪ್ಪ ಅಂತಂದ್ರ, ದಲಿತ ಮಹಿಳೆಗೆ ಯಾಕ ಹಕ್ಕಿಲ್ಲ? ಇವತ್ತು ದೇಶದ ಒಬ್ಬ ದಲಿತ ಮಹಿಳೆ ದೇಶದ ಪ್ರೆಸಿಡೆಂಟ್ ಆಗಿದ್ದಾರೆ ಅನ್ನುವಂಥದ್ದು ಸಹಿತ ಈ ನಾಲಾಯಕ ಯತ್ನಾಳಗ್ ಗೊತ್ತಿಲ್ಲ ಅಂತಂದ್ರೆ ಬಹಳ ದುಃಖ ಆಗ್ತದ ನಮ್ಗೆ. ಅದಕ್ಕ ಈತನ ತಲೆ ಒಳಗೆ ಎಷ್ಟೊಂದು ಜಾತಿ ತಾಂಡವ ಆಡ್ತಾ ಇದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಇವತ್ತು ಗಮನಿಸಬೇಕಾಗ್ತದ. ಅದಕ್ಕ ಆತ ಎಲ್ಲೆಲ್ಲಿ ಹೋಗ್ತಾನೋ ಇಂತಹ ಕುತಂತ್ರದ ಕೋಮುವಾದದ ಒಂದು ಗಲಭೆಯನ್ನ ಸೃಷ್ಟಿಸುವಂತ ಹೇಳಿಕೆಯನ್ನ ನೀಡ್ತಾ ಹೋಗ್ತಾ ಇದ್ದಾನೆ. ರಾಜ್ಯ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕಾಗ್ತದ. ಯಾರೋ ಸಣ್ಣ ಪುಟ್ಟ ಪ್ರಕರಣಗಳು ಇದ್ದಂತವ್ರನ್ನ ಇವತ್ತು ಗಡೀಪಾರ್ ಮಾಡಿದೆ, ರೌಡಿ ಪಟ್ಟಿ ತೆಗೆದೆ, ಗುಂಡಾ ಕಾಯ್ದೆ ಒಳಗೆ ಬಂಧನ ಮಾಡಿದೆ ಅನ್ನುವಂಥದ್ದನ್ನ ರಾಜ್ಯದ ತುಂಬಾ ಇವತ್ತು ಪೊಲೀಸ್ ಇಲಾಖೆ ಅಚ್ಚುಕಟ್ಟಾಗಿ ಮಾಡತ್ತದ. ಆದ್ರ ಇಂತಹ ಕುತಂತ್ರ ಕೋಮುವಾದಿಯನ್ನ ಸಹಿತ ರಾಜ್ಯದಿಂದ ಗಡೀಪಾರು ಮಾಡುವಂತದ್ದಕ್ಕೆ ರಾಜ್ಯ ಸರ್ಕಾರ ಮುಂದಾದ್ರ ನಿಜವಾಗ್ಲೂ ರಾಜ್ಯ ಸರ್ಕಾರ ಅಹಿಂದ ನಡೆಯ ಮೂಲಕ ಇವತ್ತು ಆಡಳಿತವನ್ನ ನಡೆಸ್ತಾ ಇದೆ ಅನ್ನುವಂಥದ್ದು ಸಾಬೀತಾಗ್ತದೆ. ಇಲ್ಲ ಅಂತಂದ್ರೆ ಇಂತಹ ಕುತಂತ್ರಿಗಳಿಗೆ ಅವಕಾಶ ಕೊಡೋದ್ರ ಮೂಲಕ ರಾಜ್ಯದೊಳಗ ಆಂತರಿಕ ಗಲಭೆ, ಆಂತರಿಕ ಕಲಹ. ಈಗ ನೋಡ್ರಿ, ದಲಿತ ಮಹಿಳೆ ಬಗ್ಗೆ ಆತ ನೀಡಿದಂತ ಹೇಳಿಕೆ, ಆತ ಕೋರ್ಟಿಗೆ ಒಂದು ಕೊಡ್ತಾನ, ಹೊರಗೊಂದ್ ಹೇಳ್ತಾನ, ನ್ಯಾಯಾಲಯಕ್ಕೆ ಒಂದ್ ಹೇಳ್ತಾನ, ಹೊರಗೊಂದ್ ಹೇಳ್ತಾನ. ಇಂಥವೆಲ್ಲ ಈಗಾಗಲೇ ಕಂಡು ಬಂದದಾವ. ಅದಕ್ಕ ಅದನ್ನ ಪಾರದರ್ಶಕವಾಗಿ ತನಿಖೆ ಮಾಡೋದ್ರ ಮೂಲಕ ಆತ ಏನ್ ಹೇಳಿಕೆ ನೀಡಿದಾನ ಆತನ ಮೇಲೆ ಶಿಸ್ತು ಕ್ರಮ ತಗೋರಿ ಅಂತಂದು ಹೇಳಿ ನಾವು ಈಗಾಗಲೇ ಒಂದು ಠಾಣೆ ಒಳಗೆ ಹುಬ್ಬಳ್ಳಿ ಒಳಗೆ ದೂರು ದಾಖಲು ಮಾಡಿದ್ದೇವೆ. ಅದರ ಪ್ರತಿನೂ ತಮಗೆ ಮುಟ್ಟಿಸ್ತೇವೆ. ಮತ್ತ ಆತನ ವಿರುದ್ಧ ಶಿಸ್ತು ಕ್ರಮಕ್ಕೆ ಪೊಲೀಸ್ ಇಲಾಖೆ ಮುಂದಾಗದೆ ಹೋದ್ರೆ ಆತ ಬಂದಾಗ ನಾವು ಅವನಿಗೆ ಯಾವ ಸೇವೆ ಮಾಡ್ತೀವಂತ ಈಗಾಗಲೇ ನಾವು ಬಹಿರಂಗವಾಗಿ ಹೇಳಿದ್ದೇವೆ. ಆ ಸೇವೆಯನ್ನ ಸಹಿತ ಹಂಡ್ರೆಡ್ ಪರ್ಸೆಂಟ್ ನಾವೆಲ್ಲ ದಲಿತ ಸಮುದಾಯದವರು, ಮಹಿಳೆಯರು ಎಲ್ಲಾರು ಸೇರಿ ಮಾಡ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೀವಿ.
ಏನ್ ಸೇವೆ ಮಾಡ್ತೀರಿ ಸರ್?
ಆ ಚಪ್ಪಲಿ ಸೇವೆ ಮಾಡ್ಬೇಕು ಅಂತ ಎಲ್ಲರೂ ವಿಚಾರ ಮಾಡಿದ್ದೇವೆ. ಬಹುಶಃ ಆ ಸೇವೆ ಆತನಿಗೆ ಬೇಕಾಗಿದೆ ಅಂತ ಈ ಸಂದರ್ಭದೊಳಗೆ ನಮ್ಗೆಲ್ಲರಿಗೂ ಕಂಡು ಬಂದದ. ಆತ ದಲಿತರ ಬಗ್ಗೆ ಮತ್ತ ಸಂವಿಧಾನದ ಬಗ್ಗೆ ಅಪಚಾರಕರವಾಗಿ ಮಾತನಾಡುವಂತದ್ದು ಏನಾದ್ರೂ ಮಾಡಿದ್ರೆ, ದಲಿತ ಮಹಿಳೆಯರ ವಿರುದ್ಧ ಮಾತನಾಡಿದ್ರೆ, ಹಿಂದೂ ಸಂಸ್ಕೃತಿಗೆ ದಲಿತ ಮಹಿಳೆಯರಿಗೂ ಸಂಬಂಧ ಇಲ್ಲ ಅನ್ನುವಂತ ಹೇಳಿಕೆಗಳಿಗೆ ಆತ ಕಟಿಬದ್ಧವಾಗಿ ನಿಂತ್ರೆ ಹಂಡ್ರೆಡ್ ಪರ್ಸೆಂಟ್ ದಲಿತ ಮಹಿಳೆಯರ ಕಾಲೊಳಗಿನ ಚಪ್ಪಲಿ ಅವನ ಮೇಲೆ ಎಸೆಯುವಂತ ಕೆಲಸ.
ನಮ್ಮ ಹೆಸರು ಸರ್?
ಗುರುನಾಥ್ ಉಳ್ಳಿಕಸ್.